Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಬರೋಬ್ಬರಿ ಆರು ಸಾವಿರ ಶೇಂಗಾ ಹೋಳಿಗೆ, ಪಾಯಸ, ಅನ್ನ ಸಾಂಬಾರ್, ಉಪ್ಪಿನಕಾಯಿ, ಹೀಗೆ ಹಲವಾರು ಭಕ್ಷ್ಯಗಳನ್ನು ತಯಾರಿಸಿ ಗಣಪತಿಯ ಬಹಳ ಅದ್ದೂರಿಯಾಗಿ ಪ್ರಸಾದ ವಿತರಣೆ ಮಾಡಲಾಯಿತು. ಹೌದು, ಈಗಿನ ಆಧುನಿಕ ಕಾಲದಲ್ಲಿ ಯುವಕರು ಡಿಜೆ ಹಚ್ಚಿಕೊಂಡು ಮೈಮರೆತು ಕುಣಿಯುವ ಕಾಲವಾಗಿದ್ದು, ಈಗಿನ ಯುವಕರಿಗೆ ಮಾದರಿಯಾಗುವಂತೆ ಗದಗ ಜಿಲ್ಲೆ ಲಕ್ಷ್ಮೇಶ್ವರದ ಪೇಟಬಣದ ಶ್ರೀ ಗೊಲ್ಲಾಳೇಶ್ವರ ಯುವಕ ಮಂಡಳದ ಯುವಕರು ಸನಾತನ ಪದ್ಧತಿಯಂತೆ ಗಣೇಶ ಉತ್ಸವ ಆಚರಿಸುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಎಂದು ಗಣ್ಯರು ಹೇಳುತ್ತಿದ್ದಾರೆ. ಇತ್ತೀಚೆಗೆ ಜಾಗೋ ಭಾರತ ಎಂಬ ದೇಶಪ್ರೇಮದ ಕಾರ್ಯಕ್ರಮ ಮಾಡಿ ಎಲ್ಲರಿಂದ ಯುವಕರು ಸೈ ಎನಿಸಿಕೊಂಡಿದ್ದಾರೆ. ಆರು ಸಾವಿರ ಶೇಂಗಾ ಹೋಳಿಗೆ, ಪಾಯಸ, ಅನ್ನ ಸಾಂಬಾರ್, ಉಪ್ಪಿನಕಾಯಿ, ಹೀಗೆ ಹಲವಾರು ಭಕ್ಷ್ಯಗಳನ್ನು ತಯಾರಿಸಿ ಗಣಪತಿಯ ಬಹಳ ಅದ್ದೂರಿಯಾಗಿ ಪ್ರಸಾದ ವಿತರಣೆ ಮಾಡಲಾಯಿತು. Bureau report Shashidhar Sirasangi, Pratidhwani Kannada digital media, Karnataka. ಪ್ರತಿ ಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Pratidhwani Kannada digital media. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ಮೊನ್ನೆ ಮೊನ್ನೆ ನೋಡಿದ್ರೆ ನಾವು ಜಾಗೋ ಭಾರತ್ ಅಂತಂದು ಅದ್ಭುತವಾಗಿರುವಂಥ ಒಂದು ಧರ್ಮ ಸಂಸ್ಕೃತಿಯನ್ನು ಬೆಳೆಸುವಂಥದ್ದು, ನಮ್ಮ ದೇಶದ ಸಂಸ್ಕೃತಿಯನ್ನು ಬಿಂಬಿಸುವಂಥ ಒಂದು ವಿಶೇಷವಾಗಿರುವಂಥ ಕಾರ್ಯಕ್ರಮ ಮಾಡಿದ್ವಿ. ಈ ರೀತಿಯಾಗಿ ಒಂದು ಭಾವೈಕ್ಯದ ಎಲ್ಲ ಕಾಸ್ ಎಲ್ಲ ಜಾತಿಯ ಜನರು ಸಹಿತ ಇಲ್ಲಿ ಬಂದು ತಮ್ಮ ಸೇವೆಯನ್ನು ಮಾಡ್ತಾರೆ. ಈ ಸಾರಿ ಅಂಕರೆ ಅದ್ಧೂರಿ ಅಂದ್ರೆ ಬಹಳಷ್ಟು ಅದೇ ಯುವಕರೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಸುಮಾರು ಇವಾಗ ಹೇಳಿದ್ನಲ್ಲ ನಾನು, ಪ್ರಸಾದ ವ್ಯವಸ್ಥೆನ ನಮ್ಮ ಲಕ್ಷ್ಮೇಶ್ವರ ನಗರದಲ್ಲಿ ಅತಿ ಹೆಚ್ಚು ಜನರಿಗೆ ಪ್ರಸಾದ ಮಾಡುವಂಥ ವ್ಯವಸ್ಥೆಯಲ್ಲಿ ಮಾಡಿದ್ದೀವಿ. ಸುಮಾರು ಆರು ಸಾವಿರ ಜನರಿಗೆ ಆರು ಸಾವಿರ ಹೋಳಿಗೆ, ವಿವಿಧ ಭಕ್ಷ್ಯ ಭೋಜನಗಳು, ಅನ್ನ ಸಾಂಬಾರು, ವಿವಿಧ ಪಲ್ಯಗಳು ಸೇರಿಕೊಂಡು ಬಹಳಷ್ಟು ಅದ್ಭುತವಾಗಿದ್ದ ಪ್ರಸಾದ ವ್ಯವಸ್ಥೆ ಮಾಡಿದ್ದೇವೆ.
ಈ ಮೆಚ್ಚಿನ ಸಾಮ್ರಾಜ್ಯವ ಹಾಡಿದರು ಕವಿಗಳು, ಕರಗಿಸರು ಶಿಲೆಗಳು, ತುಂಬಿದರು ಎದೆಯಲಿ ಸಿರಿಗನ್ನಡ ಅಭಿಮಾನವ. ಕನ್ನಡ ರೋಮಾಂಚನವೇ ಕನ್ನಡ, ಹಾಡಿಸು ಕೇಳಿಸು ಪ್ರೀತಿಸು, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಲಕ್ಷ್ಮೇಶ್ವರ ಪಟ್ಟಣದ ಅತ್ಯಂತ ಜನದಟ್ಟಣೆಯುಳ್ಳ ರಸ್ತೆಯಾದ ಶ್ರೀ ದುಂಡಿ ಬಸವೇಶ್ವರ ದೇವಸ್ಥಾನದ ರಸ್ತೆ, ಗುಲಗಂಜಿ ಕೊಪ್ಪ ರೋಡ್, ಪೇಠ ಬಡ ಓಣಿಯಲ್ಲಿ ಯುಕೆ ಪ್ರಾಪರ್ಟೀಸ್ ಅಂಡ್ ಬಿಲ್ಡರ್ಸ್ ನಿಮ್ಮ ಕನಸಿನ ಮನೆಯನ್ನು ನಿಮ್ಮ ಕನಸಿನಂತೆ ನಿಮ್ಮದೇ ಆದ ಬಜೆಟ್ನಲ್ಲಿ ಸುಂದರವಾದ ಅಚ್ಚುಕಟ್ಟಾದ ಮೂಲಭೂತ ಸೌಕರ್ಯಗಳನ್ನು ಹೊಂದಿದ ಮನೆಯನ್ನು ತಯಾರಿಸಿ ನಿಮಗೆ ಒದಗಿಸುತ್ತಿದ್ದು, ಬೇಗನೆ ನಿಮ್ಮ ಕನಸಿನ ಮನೆಯನ್ನ ನಿರ್ಮಿಸಲು ಕನಸನ್ನು ಹೊತ್ತ ಕನಸುಗಾರರು ಈಗಲೇ ಸಂಪರ್ಕಿಸಿ.
Nine three eight zero four three nine six eight seven, eight zero five zero six zero six one six seven.